ಸರಿ ಹಾಂ ಸರಿ ಅನ್ನ ಹೆಂಡಿ ಹಾಕನ್ನ ಅದ್ರ ಮ್ಯಾಗೆ ಬಿದ್ದು ಕಿಸಿ ಮೈಯೆಲ್ಲ ಹೊಲಸು ಮಾಡ್ಕೊತೈತನ. ಸರಿ ಹಾಂ ಸರಿ. ಈ ಹುಡುಗ ಹೋದ್ರ ಹೋದ ಕಡೆ ಬಂದ್ರೆ ಬಂದ ಕಡೆ ಒಂದಿಟ್ಟು ಮುಂಜಾನೆ ಎದ್ದು ಕಿಸಿನ ಜಲ್ದಿ ಒಂದಿಟ್ಟು ದಂದ ಕಾಲಂದು ಹೆಂಡಿ ರೆಡಿ ಮಾಡ್ತಾನ, ಹೊಟ್ಟೆ ಮಾಡಂಗಿಲ್ಲ. ಕುರಿ ಕಾಯ್ಕೊಂಡ್ ಬರ್ತೈತಿ, ಅಟ್ಟೆ ತಿರ್ಗಾಡ್ತೀನಿ ಅಂತದ. ಎಲ್ಲದಕ್ಕೂ ನಾನೇ ಬಡ್ದಿಡ್ಬೇಕು, ನನ್ನ ಜೀವನ ಸಣ್ಣವ ಸಾಕಾ ಹೋಗ್ಯದ ನನಗ್ರಿ. ಇದು ದನ ಒಂದು ಕಡೆ ಹೆಂಡಿ ಹಾಕೋದು ಬಿಟ್ಟು ಎಲ್ಲ ಸುತ್ತ ಕಡೆ ಹಾಕೋದು ಕಿಸಿದ್ರೆ ಏನದ ಹೊಲಸಾನ್ ಹೊಲಸ ಟೆಬ್ಸ್ಕೊತದ. ಹ್ಞೂ ನೋಡಿ ಏನು ಮಾಡ್ಬೇಕಿವ, ಏನು ಮಾಡತ್ತಿ ಏನು ಮಾಡಕ ಬಾರೇನ್ ಶರವ ಬಾ, ಚಾ ಆಯ್ತಾ ಬಾರೇ. ಅಪರೂಪಕ್ಕೆ ಬಂದೆ ಈ ಕಡೆ ಯಾಕ ಅಪರೂಪಕ್ಕಲ್ಲಕ್ಕೇನದ? ದಿನ ಹೊತ್ತೊಂಟ್ರಿ ಇಲ್ಲೇ ತಿರ್ಗಾಡ್ತೀವಿ ಮಾಡ್ತೀವಿ, ನೀನೇ ನೋಡಂಗಿಲ್ಲವ. ಇವ ಏನು ಮಾಡ್ತಿ ಬಿಡ ಇವ, ಮನೇನ ಕೆಲಸ ಒಬ್ಬಾಕಿನೇ ಇರ್ತೀನಿ ನಾನು. ಮತ್ತೆ ಏನು ಮಾಡಲಿ, ಯಾವ್ದು ಮಾಡಲಿ ಯಾವ್ದು ಬಿಡ್ಲಿವ. ಮನ್ಯಾಗ ಮಾಡ್ಕೊಂಡ್ರೆ ಇದು ಮಾಡೋರು ದಿಕ್ಕಿರಲ್ಲ, ಇಲ್ಲಿ ಮಾಡಿದ್ರೆ ಮನ್ಯಾಗ ಮಾಡೋರು ದಿಕ್ಕಿರಲ್ಲ. ನೀನು ಸಾಕ ಹೋಗ್ಯದ ನನಗೆ. ಹಾಂ ಹಂಗೆ ಯಾಕ ಮತ್ತೆ ಮನ್ಯಾಗ ಒಬ್ರದಿಂದ ಯಾಕಡೆ ಮಾಡಲಿ ಯಾಕಡೆ ಬಿಡ್ಲಿ ಅನ್ನಂಗೆ ಆಕೈತಿ. ಮತ್ತೆ ಏನು ಮಾಡೋದೇನು ಮಾಡ್ಕೊಂಡು ಹೋಗೋದು ಹಂಗೆ ಇರಲಿ. ಮತ್ತೆ ಏನು ಮಾಡಲಿವ, ಮಗ ಇದ್ದ ಹೊಟ್ಟೆ ಕುರಿ ಕೈಟ್ನತ್ತೆ ಇದನ್ನ ನೋಡದೇ ಇಲ್ಲ ನೀನು. ದನ ಎಟಾತಾದ್ರೂ ಅವ್ರ ಕಾಲಂದು ಹೆಂಡಿ ಕಸ ನಾನೇ ಮಾಡಬೇಕು, ಅದಕ್ಕೇನೋ ನೀರು ನಾನೇ ಹಾಕಬೇಕು, ಮೇವು ನಾನೇ ಹಾಕಬೇಕು. ತಂದೋಗಿ ತನಕರೆ ದನದ ಮುಂದೆ ಒಂದಿಟ್ಟು ಮೇವು ಹಾಕೋರು ಹಾಕೋದಿಲ್ಲ, ಎಲ್ಲ ನಾನೇ ಮಾಡ್ಬೇಕ ನೀನು. ಹಿಂಗತಿ ಮತ್ತೆ ಮಗ ಮನಾರ್ ವಯಸ್ಸಿಗೆ ಬಂದನ ಲಗ್ನ ಯಾವ ಮಾಡಕ್ ಮತ್ತೆ ಲಗ್ನ ಮಾಡಿಬಿಡ್ಬೇಕಿಲ್ಲ, ಸುಮ್ಮ ಸಸಿ ಬರ್ತಿಳು ಕಮ್ಮ ಕುಂದ್ರಿಸಿ ಮಾಡಿ ಹಾಕಿ ಉಣ್ತಿದ್ದೇವ. ಹೌದು ಮಾಡ್ಬೇಕನ್ನಕತ್ತೀನಿ ನಾನು. ಒಂದು ನಾಲ್ಕೈದು ಕಡೆ ಹೇಳಿಟ್ಟಿನಿ, ಆ ಕಡೆ ಯಾಕಾಗಲ್ಲ ಒಂದು ಕಡೆಯಿಂದ ಕನ್ಯೆ ಬತ್ತಂದ್ರೆ ಮಾಡ್ಬೇಕಲ್ಲಕತ್ತೀನಿ. ಹೇಳಿದ್ರೆ ಎಲ್ಲರೂ ಗಪ್ಪ ಕೂತಾರ, ಅದಕ್ಕೆ ನಾನೇನದ ಯಾರು ಹೇಳಿದ್ರೆ ಮಾಡ್ಬೇಕಂತ ಕೂತೀನಿ ನೋಡು. ಒಂದು ಕಡೆ ಯಾಕಾಗಲ್ಲ ಕನ್ಯೆ ತೆಗೆದು ಕಿಸಿದ್ರ ಅದು ಹೆಂಗೆ ಬಾರ ಬರಿ. ಹ್ಞೂ ನೀನು ಬಾ, ಇಲ್ಲಿ ನಿಂತು ಮಾತಾಡತ್ತಿಲ್ಲ, ಬಾ ಒಳಗೆ ಹೋಗೋಣ ಬಾ, ಚಾ ಮಾಡ್ತೀನಿ, ಚಾ ಕುಡಿಯಕತ್ತಿ. ಒಲೆವಾ ಚಾ ಒಲೆ ಕುಡಿದಲ್ಲ ಭಾಳ ನಾನು ಸುಮ್ಮ ಹಿಂಗೆ ಯಾವಾಗಾರ ಮಳೆಗಾಲದಾಗ ಇಟ್ಟದ್ರ ತಂಡಿಗೆ ಹಂಚ್ಕಿಸಿದ್ರ, ಚಳಿಗಾಲದಾಗ ಮಳೆಗಾಲದಾಗ ಇಟ್ಟು ತಂಡಿಗೆ ಹಂಚಿ ಕುಡಿದ್ರೆ ಕುದಿರ್ತೀನಿ, ಇಲ್ಲಿಕಂದ್ರೆ ಇಲ್ಲ. ಚಾ ಕುಡಿ ಚಟ ಇಲ್ಲ ನೀನು ಭಾಳ. ಅಯ್ಯ ಅದೊಂದು ಬೇಷ್ ಬಿಡವ ಆಯ್ತು, ಬೇಕಾದಂಗೆ ವಯಸ್ಸಾದ್ರೂ ಚಾ ಕುಡಿದು ಚಟ ಇಟ್ಕೊಂಡಿಲ್ಲ ನೀನು, ಪಾಡ್ ಬಿಡು. ನಾವು ನೋಡವ ಮುಂಜಾನೆ ಎದ್ದುಗನೆ ಚಾ ಬೇಕು, ಸಂಜೆ ಆದ್ರೆ ಚಾ ಬೇಕು. ನಮ್ಗೆ ಚಾ ಇರ್ಲಿಕ್ಕಂದ್ರೆ ಏನೋ ಕಳ್ಕೊಂಡಿವಿ ಏನೋ ಬಿಟ್ಟಿವಿ ನಂಗೆ ಯಾಕದ ನೀನು ನಮಗೆ. ಹ್ಞೂ ಅದು ರೂಢ ಆಯ್ತಂದ್ರೆ ಹಂಗೆ ನೋಡೋದು. ಅರೇ ಶಾರದಂದು ಅಕ್ಕ ಎಮ್ನಂದು ಅಕ್ಕ ಚಾಗೆ ಕುಡಿದ್ರಾ? ಏ ಎಲ್ಲಿ ಚಾ ತಂದಿಟ್ಟೇವ, ಅದೇ ಚಾದ ಮಾತಾಡ್ಕೊತ ನಿಂತು ನೋಡು ಬಾ. ನೀ ಕುಡ್ದೆ ಚಾ? ಅರೇ ನಮ್ಮದಕ್ಕೆ ಚಾಗಿ ಕುಡಿಯಲ್ಲ ಶಾರದಂದು ಅಕ್ಕ. ಅದೇ ಮುನಿ ಅದೇ ಮುನಿ ಏಕಿ ಶಾರವನು ಅದೇ ಲಕತ್ತೋಡು, ನನ್ಗ ಚಾ ಕುಡಿ ಚಟ ಬಾಳಿಲ್ಲ ನೀನು ಯಾಕಂತ ಹೇಳಿ. ಹೌದಾ ಶಾರದಂದು ಅಕ್ಕ, ನಿಮ್ಮದಕ್ಕೆ ಚಾ ಕುಡಿಯಲ್ಲ? ಇಲ್ಲ ಮುನಿ, ಏನೋ ವರ್ಷಕ್ಕೊಂದ್ಸಲ ತಿಂಗಳಿಗೊಂದ್ಸಲ ಕುಡಿತೀನಿ ನಾನು. ಒಳ್ಳೇದು ಬಿಡಿ ಶಾರದಂದು ಅಕ್ಕ. ಬಾರೇ ಮುನಿ ಬಾ, ಏನ ಬಾ ದಿನ ಬಂದೇವ ನೀನು ಈ ಕಡೆ. ಅರೇ ಯಮನಂದು ಅಕ್ಕ ಹೇಳಿದಿರಲ್ಲ ನೀವು ನಿಮ್ಮ ಮಗನಿಗೆ ಒಂದು ಶಾದಿಗೆ ಮಾಡಬೇಕು ಕನ್ಯೆ ನೋಡಿ ಅಂತ, ಅಲ್ಲಿ ನಮ್ದಕ್ಕೆ ಊರಲ್ಲಿ ನೋಡಿದ್ದಾವು ನಾವು, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೀವಿ. ಅಯ್ಯ ಎಲ್ಲರಿಗೂ ಒಂದು ಮಾಡ್ಲಾರ್ದೇವ ಎರಡು ಮಾಡ್ತಾರೆ ನಮುನಿ. ಅರೆ ನಾನು ಅದೇ ಹೇಳಿದ್ದು, ಏನು ನಿಮ್ದು ಹೆಸರು ಬರ್ತಾ ಇಲ್ಲ ನಮ್ದಕ್ಕೂ ಬಯಲಿ, ಏನು ಶಾರದಂದು ಅಕ್ಕ, ನಾವು ಅದೇ ಹೇಳಿದ್ದು ಶಾರದಂದು ಅಕ್ಕ, ಅವ್ರದಕ್ಕೆ ಮಗನ್ಗೂ ಒಂದಕ್ಕೆ ಶಾದಿ ಮಾಡಬೇಕು ಅಂತ. ಇದೇ ಒಂದು ನಿನ್ನ ಬಾಯಿಲೆ ಹೊಸ ಮಾತು ಕೇಳಿದೆ ಬಿಡು ಮುನಿ. ಅರೇ ಶಾರದಂದು ಅಕ್ಕ ನೀ ಸುಮ್ಕಿರಿ, ನಾನು ಮಾತಾಡಕ್ಕೆ ಬಂದಿರೋದು ಯಮ್ನಂದು ಅಕ್ಕನ ಜೊತೆ. ಯಮ್ನಂದು ಅಕ್ಕ ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ದಕ್ಕೆ ಹ್ಞೂ ಅಂದ್ರೆ ನಮ್ದಕ್ಕೂ ನಾವು ಕರ್ಕೊಂಡು ಹೋಗ್ತಾವು ನಮ್ಮೂರಿಗೆ, ಇಲ್ಲ ಅಂದ್ರೆ ಇಲ್ಲ. ಏನಂತ ಹೇಳ್ಬಿಡಿ ಶಾರದಂದು ಅಕ್ಕ. ಹೀಗೆ ಅಯ್ಯ ಹೌದಾ, ಬಾ ಅಂತ ಹೇಳ್ಯಾರ ಮುನಿ. ಹೋಗೋಣ ಹೋಗೋಣ ಅಂತ. ಹುಡುಗಿ ಏನು ಹುಡುಗಿ ಏನು ಮಾಡ್ತದೆ? ಹುಡುಗಿ ಅಪ್ಪ ಅವ್ವ ಅವ್ರ ಮನೆಗೆ ಎಷ್ಟು ಮಂದಿ ಅರ ಎಲ್ಲ ಕೇಳಿದೆ ಮುನಿ? ಹಾ ಕೇಳಿದವು ಯಮನಂದಕ್ಕ. ಎಷ್ಟು ಮಂದಿ ಅದಾರ ಅಕ್ಕ ತಂಗಿರ ಎಷ್ಟು ಮಂದಿ ಇರತ್ತ, ಅಣ್ಣ ತಮ್ಮದೇವ್ರ ಎಷ್ಟು ಮಂದಿ ಇರತ್ತೆ ಅವರು? ಅದೇ ನೀವೇ ಬಂದ್ಬಿಟ್ಟು ನೋಡಿ, ನಿಮಗೆ ಇಷ್ಟ ಆದರೆ ಶಾದಿಗೆ ಮಾಡಿಬಿಡಿ ಯಮನಂದು ಅಕ್ಕ. ನಾನು ಹೇಳೋದೇನಿದೆ ಅದರಲ್ಲಿ? ಅಯ್ಯ ಹೇಳ ಮತ್ತೆ ಕೇ ಎಲ್ಲ ಕೇಳಾರ್ದೆ ಮಾಡ್ಲಾರ್ದೆ ಅವ್ರ ಮನೆಗೆ ಹೋಗಿ ಹೆಣ್ಣು ಹೆಂಗೆ ಕೇಳೋದೇವ? ಮತ್ತು ಅದಕ್ಕೆ ಅದಂದೆಲ್ಲ ಎಲ್ಲ ಕೇಳಿ ಹೇಳಿದ್ರ ಬೇಸಾಕಿತ್ತು. ಬಂದ್ರ ನೋಡ್ಕೊಂಡು ಕಿಸಿಂದ್ರೆ ಏನದ ಎಲ್ಲ ಸಾಲ ಎಲ್ಲ ಕೇಳ್ಕೊಂಡು ಕೂ ಕೂಡ್ತಿತ್ತಂದ್ರೆ ಮಾಡ್ರೆ ಮಾಡ್ತಿದ್ದೆ. ಹಿಂಗತ್ತಿದ್ದಿ ನಡಿ ಅವ ಯಾಕೆ ಮತ್ತೆ ಹೋಗೇ ಬರೋಣಂತ ಹೇಳ್ತೀನಂತ, ಒಂದಿನ ಹೇಳ್ತಂತ ಅವಾಗ ಹೋಗಿ ಬರೋಣಂತ ಬನ್ನಿ. ಸರಿ ಯಮನಂದ ಅಕ್ಕ, ನೀವು ಹೇಳಿ ನಾನು ಅವಾಗ ನಿಮಗೆ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಯಾಕೆ ಹೇಳ್ದಕ್ಕವ ಆಟ ಮಾಡಿ ಪುಣ್ಯ ಕಟ್ಕೋರವ ಯವ್ವ, ನಿನ್ನ ಹೆಸರು ಹಾಕಿ ಜೀವನ ಮಾಡ್ತಾನೆ ನನ್ನ ಮಗ. ಸರಿ ಬರ್ತೀನಿ ಯಮನಂದ ಅಕ್ಕ, ಶರಂದ ಅಕ್ಕ. ನಮ್ಮ ಮನೇಲಿ ತುಂಬ ಕಾಮ್ಗೆ ಇದೆ ನಮಗೆ. ಹೌದಾ, ಆಯ್ತು ಹೋಗು, ಹೋಗಿ ಬಾ ಹೋಗಿ ಬಾ. ಮುನ್ನಿ ತವ್ರ ಮನೆ ಯಾವ್ರ ಆದಲ್ಲ? ಆಯ್ ಬಮ್ಮನ್ ಜೋಗಿ ಬಮ್ಮನ್ ಹೌದಲ್ಲ, ನೆನಪ ಆದಂಗೆ ನನಗದು. ಮತ್ತೆ ಯಾಕೆ ಹೆಂಗೂ ಹೇಳೋದ ತಿಳಿ ಹೋಗಿ ಒಂದಿನ ನೋಡ್ಕೊಂಬಂದ್ರ ಚಲೋ ಆಯ್ತಾ ಮಾಡ ನೀನು, ಸುಮ್ಮನೆ ಯಾಕೆ ನೆರಳ್ಕೊತ ಕುಂದಿರ್ತಿ? ಅಯ್ಯೋ ಹೌದವ, ಮಾಡ್ಬೇಕು ನಾನು. ನನಗೆ ಜನ್ಮ ಮಾಡಿ ಮಾಡಿ ಸಾಕಾಗಿ ಹೋಗ್ಯದ ಮನ್ಯಾಗ, ಮಾಡ್ಬೇಕು. ಅದಕ್ಕೆ ಹೆಂಗೂ ಹೇಳಿದ್ದೆ ತಿಳಿನಲ್ಲ, ಒಂದು ಐದಾರು ಮಂದಿ ಏಕೆ ತಂದಾಳೀಗ ನೋಡ್ತೀನಿ ಹೋಗಿ ಒಂದಿನ ನೋಡ್ಕಿಸಿಂದ್ರ ಹುಡುಗಿ ಮನೆ ಹೆಂಗ ಏನಂತ ವಿಚಾರಕಿಸಿಂದ್ರ ಏನದ ಹುಡುಗಿ ಮನೆ ಹೆಂಗಿದ್ರೆ ನಮ್ಗೇನದ ಹುಡುಕ್ರೆ ಸುಮ್ ಹುಡುಗಿ ಗಿಡಿಗೆ ಚಲೋ ಆಯ್ತಂದ್ರೆ ಮಾಡಿ ಮುಗಿಸ್ಬಿಡ್ತೀನಿ, ಮತ್ತೆ ಅಲ್ಲಿ ಇದು ಮಾಡ್ಕೊಂಡು ಕುಂದಿರ್ಲಿ ಅದನ್ನ. ಆಟ ಮಾಡು, ಸುಮ್ಮನೆ ಬಿಟ್ಟಂಗೆ ಬಿಟ್ಟಂಗೆಲ್ಲ ವಯಸ್ಸು ಬಿರ್ಸಾಕೋತ ಹೋತಾವಲ್ಲ, ಇನ್ನೆರಡು ಕನ್ಯೆ ಸಿಗದ್ ಕಷ್ಟ ಆಕೈತೆ ನೀನು. ಸುಮ್ಮನೆ ಏನದ ಚಲೋ ಆಯ್ತಾ ಮಾಡಿ ಕೈ ತೊಳ್ಕೊ. ಅದೇವ ನಮ್ಮ ತಂಗಿಗೂ ಇಟ್ಟು ಹೇಳ್ತೀನಿ, ಒಂದಿನ ಇಬ್ರು ಕೂಡಿ ಮಾತಾಡ್ಕೊಂಡು ಕಿಸಿ ಹೋಗಿ ಮನೆ ನೋಡಿ ಕಿಸಿಂದ್ರ ಏನದ ಹುಡುಗಿ ನೋಡ್ಕೊಂಡು ಕಿಸಿಂದ್ರ ಚಲೋ ಆಯ್ತಾ ಮಾಡಿಬಿಡ್ತೀನಿ ನಾನು. ಆಟ ಮಾಡು. ಅಂದಂಗೆ ಆಕಳು ಇರೋದೇನು ಇಲ್ಲ, ಹಾಲು ಮಾರ್ಲಕತ್ತಿದೆ ಏನ? ಹ್ಞೂ ಕೊಡ್ತೀನಲ್ಲ, ಬರ್ತಾರಲ್ಲ ಬೇಕಾದಂಗೆ ಒಣೆನ ಮಂದಿ, ನಾಲ್ಕೈದು ನಾಲ್ಕೈದಾರು ಮಂದಿ. ಸಂಜೆಗೆ ಒಂದು ಮೂರು ನಾಲ್ಕು ಮಂದಿ ತೊಗೊಂಡು ಹೋಕಾರ, ಮುಂಜಾನೆ ಒಂದು ಮೂರು ನಾಲ್ಕು ಮಂದಿ ತೊಗೊಂಡು ಹೋಕಾರ, ಹೋಯ್ತಾರ. ಅದ ಬ ಹಿಂಡ್ತದ ಏನ ಹಾಲು ಬೇಸೆ ಹಿಂಡ್ತದ. ಹ್ಯಾಂಗೆ ಸೇರ್ ಮತ್ತೆ ಹಾಲು? ಅಯ್ಯವ ಅದು ಕಟ್ಟಿ ಮೈಸ್ದಾಟ ಲಾಭ ಸಿಗಲ್ಲ ನಮಗೆ. ಮೂರು ರೂಪಾಯಿಗೆ ಸೇರ್ ತೊಗೊಂಡು ಹೋಕ್ಕಾರ, ಏನು ಮಾಡೋದೇನ ಮತ್ತು? ಏನು ಮನ್ಯಾಗ ಖರ್ಚರ ಇಲ್ಲ, ನಾನು ನನ್ನ ಮಗ ಇಬ್ಬರೇ ಎಲ್ಲಿ ಖರ್ಚಾಗ್ಬೇಕದು? ಸುಮ್ಮನೆ ಏನದ ಉಳಾಕಿ ಇಟ್ಕೊಂಡು ಉಳ್ದೆ ಎಲ್ಲ ಏನದ ಮಾರಿಬಿಡ್ತೀನಿ ನೋಡಿ ನಾನು. ಅಯ್ಯ ಮತ್ತು ಇಟ್ಕೊಂಡು ಏನು ಮಾಡ್ತಿ ಬಿಡು, ಮತ್ತು ಖರ್ಚು ಆಗಲತ್ತೀರಿ, ಸುಮ್ಮನೆ ಕೆಟ್ಟ ಹೊಕ್ಕಾವು. ಸುಮ್ಮ ಮಾರಿದ್ರೆ ಏನದ ಒಂದು ರೊಕ್ಕರ ಬಂದು ನಾಳೆ ಮಗಳ ಲಗ್ನಕ್ಕೆ ಎದಕ್ಕಾರ ಖರ್ಚಿಗರ ಆತಾವು. ಹ್ಞೂ ಯವ್ವ, ಮತ್ತು ಮನ್ಯಾಗ ಉಣ ತಿನ್ನೋ ಖರ್ಚಿತ್ತಂದ್ರೆ ಬಿಡ್ತಿದ್ದೆ, ಉಣ ತಿನ್ನೋ ಖರ್ಚು ಇಲ್ಲ ಅಂದ್ಬಿಡಕ್ ಮತ್ತೆ ಇಟ್ಕೊಂಡು ಏನು ಮಾಡಿ ಹಾಲು ಸುಮ್ಮನೆ ಅದಕ್ಕೆ ಏನದ ನಾನು ಮಾರ್ಲಕತ್ತೀನಿ ನೋಡಿ. ಅದಕ್ಕಾರ ಸುಮ್ಮ ಚಾ ಪುಡಿ ಸಕ್ಕರೆ ಹತ್ತಿ ಅದಕ್ಕಾರ ಹಾಕವತ್ತಿ ಹೇಳ್ಕಿಸಿದ್ರ. ಹ್ಞೂ ಪಾಡ್ ಮಾಡತ್ತಿತ್ತು. ಆಯ್ತು ಬರ್ಲೇ ನಾನು ಹೋಗ್ತೀನಿ. ಹೋತ್ಯಾ? ಏ ಮತ್ತೆ ಹೆಣ್ಣು ನೋಡಕ ಮನೆ ನೋಡಕತ್ತೆ ಹೊಂಟಾಕರ ಕರಿತೀನಿ ಬರಕತ್ತೆ. ಅಯ್ಯ ಯಾಕೆ ತಗೋ ಬರ್ತೀನಿ ಅಂತ ಕರಿ, ನೀವು ಯಾವಾಗ ಹೋಗ್ತೀರಿ ಕರಿ ಬರ್ತೀನಿ ಅಂತ ನಾನು. ಹ್ಞೂ ಅದಕ್ಕೆ ಮತ್ತೆ ಈಗ ಹೇಳಿನಿ ಮತ್ತೆ ಇನ್ನೊಂದ್ಸೆ ಹೋಗೋ ಹೇಳ್ದಾಗ ಏನದ, ಅಯ್ಯ ಒಮ್ಮೆ ಹೋಗೋ ಹೇಳ್ದಾಗ ಕರ್ಲಕತ್ತಾರ ನೋಡ್ತಾ ಅನ್ಬೇಡ. ಮತ್ತೆ ಎಷ್ಟು ಮಂದಿ ಹೋಗೋದು? ನಿಮ್ಮ ತಂಗಿ ನೀನು ನಾನು ಮೂರೇ ಮಂದಿ ಕಟ್ಟು ಮತ್ತೆ ಮಾಡ್ಕೋ ಒಬ್ಬ ಹುಡುಗ ಒಬ್ಬ ನಾಲ್ಕು ಮಂದಿ ಹೋಗೋದಾ? ಏನು ಇನ್ನೊಂದು ಇಬ್ರು ಮೂರು ಕರಿತೆ ಒಣೆನೂರಿಗೆ.
ಅದೇ ಹೇಳಿದ್ನಲ್ಲ, ನಮ್ಮ ತಂಗಿ ಕಡೆ ಮಾತಾಡ್ಕಿಸಿದ್ರೆ ಏನದ ವಿಚಾರ ಮಾಡಿ ಒಂದಿನ ಏನದ ಹೋಗಿ ಬರೋಣ ತುಸುರು ಕುಡಿಯ. ಹಾಂ, ಯಾಕೆ ಇಲ್ಲ ತಗೋರೋ, ಬರ್ತೀನಿ ಅಂತೇಳಿ ನೀವು ಹೋಗೋತಿ ಕರಿ. ಆಯ್ತು, ಬರ್ಲೆ? ಹೋತಿದೆ? ಹಾಂ, ಆಯ್ತು, ಹೋಗಿ ಹೋಗಿ. ನಮಸ್ಕಾರ ರೀ ಎಲ್ಲರಿಗೆ. ನನ್ನ ವಿಡಿಯೋ ಭಾಳ ಜನ ನೋಡಾಕತ್ತೀರಿ, ಆದ್ರೆ ಯಾರೂ ಕಮೆಂಟು ಮಾಡಲ್ಲ, ಲೈಕು ಮಾಡಲ್ಲ ರೀ. ದಯವಿಟ್ಟು ಕಮೆಂಟ್ ಮಾಡಿರಿ. ನಿಮ್ಗೆ ಹೆಂಗೆ ಅನಿಸ್ತತೆ ಕತೆ ನೋಡಿ ಕಮೆಂಟ್ ಮಾಡಿರಿ. ದಯವಿಟ್ಟು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹೀಗೆ ಸಪೋರ್ಟ್ ಮಾಡ್ಕೋತಾ ಇರ್ರಿ. ಸಬ್ಸ್ಕ್ರೈಬ್ ಮಾಡೋರು ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ, ಪ್ಲೀಸ್ ರೀ.